ಪತ್ರಕರ್ತ ಆಗಿದ್ದೆ ಆಗಲೇ, ಆಗಿನ್ನೂ ಸಬ್ ಎಡಿಟರ್ ಆಗಿದ್ದೆ ಜನಮಿತ್ರದಲ್ಲಿ, ಇದರಲ್ಲಿ ಹೊಸದಿಗಂತಲ್ಲಿದ್ದೆ.
ಹೊಸದಿಗಂತ.
ಸ್ವಲ್ಪ ದಿವಸ ನಾನು ಎಮರ್ಜೆನ್ಸಿಯಿಂದ ಜೈಲಿಂದ ಬಂದ ಮೇಲೆ. ಆದರೆ ಇವತ್ತು ಕೂಡ ನಮ್ಮ ಜೀವನದಲ್ಲಿ ದಾಂಪತ್ಯದಲ್ಲಿ ಯಾವತ್ತೂ ಏನಂತ ಬಿರುಕು ಇದು ಬಂದಿಲ್ಲ.
ಮಕ್ಕಳ ಪರಿಚಯ ನಮ್ಮ ವೀಕ್ಷಕರಿಗೆ.
ಅಲ್ಲ, ಪ್ರತಿ ದಿವಸ ಫೋನ್ ಮಾಡ್ತಾರೆ. ಅಕಸ್ಮಾತ್ ಅವ್ರ ಕೆಲಸ ಇದ್ದ ದಿವಸ ಒಂದು ಮೆಸೇಜ್ ಕಳಿಸ್ತಾರೆ, ಇವತ್ತು ಫೋನ್ ಮಾಡೋಕ್ಕಾಗಲ್ಲ ಅಂತ. ಅಷ್ಟು ಮಟ್ಟಿಗೆ ಅಂದರೆ ನಾನೊಂದ್ಸಲ ಆಸ್ಪತ್ರೆಯಲ್ಲಿ ಸ್ಟೆಂಟ್ ಹಾಕ್ಸ್ಕೊಂಡು ಮಲಗಿದ್ದೆ.
ಓಕೆ
ಆಗ ಅವ್ರು ಹೇಳಿದ್ರು, ಊಟ ಮಾಡೋಕ್ಕೆ ಯಾರು ನಿಮ್ಮ ಮನೇಲಿ ಬಂದ್ಯಾರ ನಿಮ್ಮ ಮನೆಯಲ್ಲಿ ಊಟ ಮಾಡ್ಸೋಕ್ಕೆ ಅಂದ್ರು. ಅವ್ರು ನಾನು ಹೇಳಿದ್ರೆ ನನ್ನ ಸೊಸೆ ಬಂದಿದ್ದಾಳೆ, ನನಗೆ ಅವಳು ಊಟ ಮಾಡಿಸೋದು ಕೈನಲ್ಲಿ. ಆಗ ಎದುರುಗಡೆ ಒಬ್ರು ಇದ್ರು ಮುದುಕರು, ಅವ್ರು ಕೇಳಿದ್ರು ನಿಮ್ಮ ಮಗಳ ಅಂತ ಕೇಳಿದ್ರು. ಇಲ್ಲ ನನ್ನ ಸೊಸೆ ಅಂದ್ರು. ಅಯ್ಯೋ ಪುಣ್ಯವಂತ ನೋಡಿ, ಸೊಸೆ ಬಂದು ಊಟ ಮಾಡಿಸ್ತಾಳೆ, ನಾನು 3 ದಿವಸ ಆಸ್ಪತ್ರೆಗೆ ಸೇರಿ ಈವರೆಗೆ ಅವಳು ಬರಲಿಲ್ಲ ನೋಡಿ. ಯಾವುದೇ ಸಂಸಾರದಲ್ಲಿ ಮಕ್ಕಳು ತಂದೆ ತಾಯಿಗೆ ಪ್ರೀತಿ ಕೊಟ್ಬಿಟ್ರೆ ಆ ಸಂಸಾರ ಚೆನ್ನಾಗಿದೆ.
ಚೆನ್ನಾಗೇ ಇರುತ್ತೆ.
ಸರ್, ಹೀಗೆ ನೀವು ಹೇಳ್ತಾ ನಿಮ್ಮ ಮಗನ ಬಗ್ಗೆ ಹೇಳ್ತಾ ಇದ್ರಿ, ನಿಮ್ಮ ಮಗ ಚಿಕ್ಕವರಿದ್ದಾಗ ನಾನು ಹೀಗೆ ಹೇಳ್ತಿದ್ದೆ ಅಂತ. ಸೊ ನಾವು ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಕೆಲವು ನೋಟ ನೋಡೋಣ. ಸೊ ಅಮ್ಮ ನಮ್ ಜೊತೆ ಇದ್ದಾರೆ. ಅಮ್ಮ ನಮಸ್ತೆ.
ನಮಸ್ತೆ.
ನಮ್ಮ ಐಸಿರಿ ಟುಡೇ ಎಲ್ಲಾ ವೀಕ್ಷಕರಿಗೆ ನಮ್ ಕಡೆಯಿಂದ ನಿಮಗೊಂದು ನಮಸ್ಕಾರ ಅಮ್ಮ.
ನಮಸ್ತೆ.
ಸೊ ಸರ್, ನೀವು ಅವಾಗ್ಲೇ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರಿ ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಒಂದು ಪರಿಚಯ, ನಿಮ್ಮ ಶ್ರೀಮತಿ ಅವ್ರನ್ನ ನೀವೇ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡ್ಕೊಟ್ಟಿ ಈ ಒಂದು 43 ವರ್ಷದ ದಾಂಪತ್ಯದ ಒಂದು ಜರ್ನಿ ಏನಿದೆ ಅದ್ರ ಬಗ್ಗೆ ಒಂದು.
ಏನೇ ನಾನು ಪತ್ರಕರ್ತ ಆಗಿದ್ದೆ ಆಗಲೇ, ಆಗಿನ್ನೂ ಸಬ್ ಎಡಿಟರ್ ಆಗಿದ್ದೆ ಜನಮಿತ್ರದಲ್ಲಿ, ಇದರಲ್ಲಿ ಹೊಸದಿಗಂತಲ್ಲಿದ್ದೆ.
ಹೊಸದಿಗಂತ.
ಸ್ವಲ್ಪ ದಿವಸ ನಾನು ಎಮರ್ಜೆನ್ಸಿಯಿಂದ ಜೈಲಿಂದ ಬಂದ ಮೇಲೆ, ಎಮರ್ಜೆನ್ಸಿ ವಿರೋಧಿಸಿ ಜೈಲಿಗೆ ಹೋಗಿದ್ನಲ್ಲ, ಜೈಲಿಂದ ಬಂದ ಮೇಲೆ ನಾನು ಜನಮಿತ್ರಕ್ಕೆ ಹೋಗೋಕ್ಕಾಗಲಿಲ್ಲ ನನಗೆ. ಅವಾಗಲ್ಲಿ ಇಬ್ಬರು ವರ್ಕ್ ಮಾಡ್ತಾಯಿದ್ರು. ಹಾಗಾಗಿ ನಾನು ಹೊಸದಿಗಂತ ಪತ್ರಿಕೆಯಲ್ಲಿ ಸಬ್ ಎಡಿಟರ್ ಆಗಿದ್ದೆ. ಹೊಸದಿಗಂತ ಪತ್ರಿಕೆಯಲ್ಲಿ ಇದ್ದಾಗ ನಮ್ಮ ಸೋದರ ಮಾವ ಇವಳಿಗೂ ಕೂಡ ನೆಂಟರವರು, ಅವರ ಹೆಂಡತಿ ಅವ್ರ ಚಿಕ್ಕಮ್ಮ.
ನಮ್ಮ ಚಿಕ್ಕಮ್ಮ.
ಹಾಗಾಗಿ ಏನಾಯಿತು ಅಂತಂದರೆ ಅವರು, ಏಯ್ ಮದುವೆ ಆಗ್ತೀನೋ ಒಂದು ಹುಡುಗಿ ಇದೆ ಅಂತ ಹೇಳಿದ್ರು. ನಾ ಯಾವ ನೋಡೋಣ ಬಿಡಿ ಹಿಂದೆ. ಕೊನೆಗೆ ಇವ್ರ ತಂದೆ ಬಂದರು, ಇದಾಯಿತು, ನೋಡಿದ್ವಿ, ಒಳ್ಳೆ ಮನೆ ಇದು ಎಲ್ಲ ಗೊತ್ತಾಯ್ತಲ್ಲ, ಒಪ್ಕೊಂಡ್ವಿ ನಾವು. ಹಾಗಾಗಿ ಮದುವೆ ಆಯಿತು 1981 ಸೆಪ್ಟೆಂಬರ್ 9, 9/9/81ರಲ್ಲಿ
81 ಸೆಪ್ಟೆಂಬರ್ 9 ತಂದು.
ಓ ವಾವ್.
ನಮ್ಮ ಮದುವೆ ಆಗಿತ್ತು. ಆ ಮದುವೆ ಆದಾಗಿನಿಂದನೂ ಒಂದು ರೀತಿ ಇವಳು ಮೊದಲು ನಾನು ಇದ್ದಿದ್ದೆ.
ಹಾ ಹಾ.
ಆಮೇಲೆ ಜನಮಿತ್ರ ಶುರು ಮಾಡಿದ್ಮೇಲೆ ನನ್ನ ಜೊತೆ ಇವಳು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ಲು.
ಓ ಇನ್ಸ್ಪೈರ್.
ಅಂದರೆ ಅಡ್ವರ್ಟೈಸ್ಮೆಂಟು ಇದು ಎಲ್ಲ ಅವಳೇ ನೋಡ್ಕೊಳ್ಳೋಳು. ಆಮೇಲೆ ಬ್ಯಾಕ್
ಬ್ಯಾಕ್ ಪೇಜ್ ಎಲ್ಲ ನಾನೇ ನೋಡ್ಕೊಳ್ತಾ ಇದ್ದೆ.
ಪೇಜ್ ಪೂರ್ತಿ ಇವಳೇ ಮಾಡ್ತಾಯಿದ್ಲು ಕಂಪ್ಯೂಟ್ರಲ್ಲಿ. ಬ್ಯಾಕ್ ಪೇಜ್ ಎಲ್ಲ ರೆಡಿ ಮಾಡಿ ಇದನ್ನು ಮಾಡ್ತಾಯಿದ್ಲು.
ನಮಗೆ ಗೊತ್ತೇ ಇರ್ಲಿಲ್ಲ ಎಷ್ಟೋ ಜನಕ್ಕೆ.
ಹೌದೌದು, ಅವಳೇ ಮಾಡ್ತಾಯಿದ್ಲು. ಅಡ್ವರ್ಟೈಸ್ಮೆಂಟು ನೋಡ್ಕೊಳ್ತಾ ಇದ್ಲು ಅವಳು.
ಹ್ಮ್.
ಹಾಗಾಗಿ ಒಂದು ರೀತಿ ನನಗೆ ತಕ್ಕಂಥ ಸಂಗಾತಿ.
ಜೀವನ ಸಂಗಾತಿ, ಅದರೊಳಗೇನು ಎರಡನೇ ಮಾತೇ ಇಲ್ಲ. ನಾನಾದ್ರು ಸ್ವಲ್ಪ ಶಿಸ್ತು, ನನಗೆ ಅಲ್ಲಿಂದೆಲ್ಲ ಬಿಸಾಕ್ ಹೋಗೋದು ಅದು ನನಗೊಂಥರ ಅದು ಶಿಸ್ತಲ್ಲಿ ಎಲ್ಲವನ್ನು ಇಟ್ಕೊಳ್ಳಲ್ಲ ನಾನು. ಬಟ್ಟೆ ಕೂಡ ಅಷ್ಟೇ, ಯಾವುದೋ ಪ್ಯಾಂಟ್ ಯಾವುದೋ ಶರ್ಟ್ ಹಾಕ್ತೀನಿ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಬೈತಿರ್ತಾರೆ, ನೀನು ಹೊಂದಾಣಿಕೆನೇ ಇರಲ್ಲ ಅಂತೇಳಿ. ಅದು ಏನಿದ್ರು ಇವಳೇ ಬಟ್ಟೆ ತರಬೇಕು, ಇವಳೇ ತರಬೇಕು, ನಾನೇನು ತರಲ್ಲ ಅವೆಲ್ಲ, ನನಗೆ ಗೊತ್ತೂ ಆಗಲ್ಲ ಅವೆಲ್ಲ. ಆದರೆ ಇವತ್ತು ಕೂಡ ನಮ್ಮ ಜೀವನದಲ್ಲಿ ದಾಂಪತ್ಯದಲ್ಲಿ ಯಾವತ್ತೂ ಎಂಥ ಬಿರುಕು ಇದು ಬಂದಿಲ್ಲ. ಅಸಮಾಧಾನಗಳು ಇರಲೇಬೇಕು ದಾಂಪತ್ಯದಲ್ಲಿ, ಅಸಮಾಧಾನ ಇದ್ರೇ ದಾಂಪತ್ಯ. ಅದು ಸಿಟ್ಟು ಜಗಳ ಇರಬಾರ್ದು ಅಷ್ಟೇ, ಅದಿಲ್ಲ. ಯಾವತ್ತೂ ಜಗಳ ಆಡೋದು ನಾವು ಕೆಟ್ಟದಾಗಿ ಅವೆಲ್ಲ ಏನೂ ಇಲ್ಲ, ಮಾತು ಬಿಡೋದು ಅವೆಲ್ಲ ಏನಿಲ್ಲ. ಯಾವುದೋ ಒಂದ್ರಲ್ಲಿ ನಾನು ಸಿಟ್ಟು ಮಾಡ್ಕೋತೀನಿ, ಅವಳು ಮಾಡ್ಕೋತಾಳೆ. ಹಾಗಾಗಿ ಈಗಂತೂ ಜಾಸ್ತಿ ಅವಳು ಮಾಡ್ಕೋತಾಳೆ, ನಾನು ಮಾಡ್ಕೋತೀನಿ, ಯಾಕೆಂದ್ರೆ ವಯಸ್ಸಾಗಿದೆಯಲ್ಲ. ಹಾಗಾಗಿ ಇನ್ನೇನು ಸಮಸ್ಯೆ ಇಲ್ಲ.
ಇಬ್ಬರೇ ಇರೋದ್ರಿಂದ ಯಾರೋ ಒಬ್ರು ಮಾತಾಡ್ಕೊಂಡು ಹೋಗ್ಬಿಡ್ತೀವಿ.
ನೀವೇ ಬೆಸ್ಟ್ ಫ್ರೆಂಡ್ಸ್ ಆಗಿ ಏನೇ ಬಂದ್ರೂನು ಅಲ್ಲೇ ಇದಾಗಿ ಸೇ ಟು ತರ ನಾವ್ ಹೆಂಗೆ
ಹೌದು, ಹಾಗೆ ಅವಳದು ಒಂದು ಸ್ವಲ್ಪ ಈ ಸಂಗೀತದಲ್ಲಿ, ಸಿನಿಮಾ ಹಾಡುಗಳಲ್ಲಿ ಇದರಲ್ಲೆಲ್ಲ ಆಸಕ್ತಿಗಳಿವೆ. ಮತ್ತು ಈ ಪದಬಂಧ ಎಲ್ಲ ಮಾಡ್ತಾಳೆ ಕೂತ್ಕೊಂಡು. ನಮ್ಮ ಮನೆಗೆ ಬರೋ ಪೇಪರ್ ಎಲ್ಲದು ಸುಧಾ ಇದು ಎಲ್ಲದರಲ್ಲೂ ಪದಬಂಧ ಮಾಡ್ತಾಳೆ. ಹಾಗೆಲ್ಲ ಇದೆ. ಮತ್ತು ನನಗಿಂತ ಚೆನ್ನಾಗಿ ಅಲ್ಪ ಪ್ರಾಣ ಮಹಾಪ್ರಾಣ ಅವಳಿಗೆ ಗೊತ್ತಿದೆ. ನಾನಾದ್ರು ತಪ್ತೀನಿ, ಅವಳಿಗೆ ಕೇಳ್ತೀನಿ ಒಂದ್ಸಲ ನಾನೇ. ಹಾಗೆ ನಡೀತಾ ಇದೆ ನಮ್ಮ ಸಂಬಂಧದಲ್ಲಿ, ಹೋಗ್ತಾ ಇದ್ದೀವಿ.
ಹೊಂದಾಣಿಕೆ ಮಾಡ್ಕೊಂಡೇ ಹೋಗ್ತೀವಿ.
ಸೊ ಬಹುಶಃ ಸರ್ ಈ ಒಂದು ನಿಮ್ಮ ನೆನಪುಗಳನ್ನ ನಾವು ಕೇಳಿದ್ರೆ ನೀವು ಒಂದು ಅಧ್ಯಾಯ ಅಂದ್ರೆ ನಿಮ್ಮ ಜೀವನದಲ್ಲಿ ಹಾಗೂ ದಾಂಪತ್ಯದಲ್ಲಿ ಅಮ್ಮ ಇನ್ನೊಂದು ಅಧ್ಯಾಯ.
ಅಲ್ಲ ಅಧ್ಯಾಯ. ಮತ್ತು ನನಗೆ ಅನೇಕ ಸ್ಫೂರ್ತಿ ಕೊಟ್ಟು, ನಾನು ಇವತ್ತು ಬರ್ದೀನಿ, ನಾನೇನಾದ್ರು ಇವತ್ತು ಭಾಷಣಗಳಿಗೆ ಹೋಗಿದ್ದೀನಿ, ಭಾಷಣ ಮಾಡಿದ್ದೀನಿ, ಬೆಳೆದಿದ್ದೀನಿ ಅಂತೆಲ್ಲ ಆದರೆ ಅದರ ಹಿಂದೆ ಅವಳ ಶಕ್ತಿ ಕೂಡ ಇದೆ. ಅವಳು ಕೂಡ ಅದರೊಳಗೆ ಭಾಗಿಯಾಗಿರೋದ್ರಿಂದನೇ, ಉತ್ತೇಜನ ಕೊಟ್ಟಿರೋದ್ರಿಂದನೇ ಇವತ್ತಿನ ದಿವಸ ಇಷ್ಟೆಲ್ಲ ಆಗಿದೆ. ಅವಳು ಉತ್ತೇಜನ ಕೊಡದೆ ಅದಕ್ಕೆಲ್ಲ ಇವೆಲ್ಲ ಏನು ಕೆಲಸಕ್ಕೆ ಬರದೇ ಇದ್ರಿಂದ ನಾನು ಇಷ್ಟು ಪುಸ್ತಕನೂ ತೊಗೊಳಕ್ಕಾಗ್ತಿತ್ತಿಲ್ಲ. ಇಷ್ಟು ಪುಸ್ತಕಕ್ಕೆ ಇದಕ್ಕೆ ಯಾಕೆ ದುಡ್ಡು ಹಾಕ್ತೀರಿ, ಕೆಲಸ ಇಲ್ಲ ನಿಮಗೆ ಅಂತ ಹೇಳೋದು ಆಗ್ತದೆ ಇಲ್ಲ. ನಾನು ಇವತ್ತು 600, 700, 1000 ರೂಪಾಯಿನ ಪುಸ್ತಕಗಳು ತರಿಸಿದ್ರು ಯಾವತ್ತು ಅವಳೇ ಬಿಡಿಸ್ಕೊಂಡಿರೋದುಂಟು ಪುಸ್ತಕಗಳನ್ನು. ಹಾಗೆ
ಸೊ ನೀವು ಹೇಳ್ತಾ ಇದ್ರಿ, ಸರ್ ಹೇಳ್ತಾ ಇದ್ರು ಅಮ್ಮ ಎಷ್ಟು ನೀವು ಸಪೋರ್ಟಿವ್ ಆಗಿದ್ದೀರಾ ಪ್ರೊಫೆಷನಲಿ, ಪರ್ಸ್ನಲಿ ಹಾಗೂ ಎಲ್ಲಾ ತರದ ಒಂದು ಈ ವಯಸ್ಸಿನಲ್ಲೂ ಒಂದು ರೋಲ್, ಎಲ್ಲಾ ರೋಲ್ ತರನು ಸಂಭಾಳಿಸ್ತಿದ್ದೀರಾ ಅಂತ. ಸೊ ಸರ್ ಬಗ್ಗೆ ನಿಮ್ಮ ಒಂದೆರಡು ಅಭಿಪ್ರಾಯಗಳು.
ನನ್ನ ಜೊತೆಗೆ ಅವರು ಹೊಂದಾಣಿಕೆ ಮಾಡ್ಕೊಂಡೇನೆ ನನ್ನ ಜೊತೆಲೇ ಸಾಕ್ತಾರೆ ಅವರು. ಅದೇ ಅವ್ರು ಹೇಳಿದ್ರಲ್ಲ ಹಾಗೆ ಪುಸ್ತಕ ಇದೆಲ್ಲ ಎಲ್ಲಿ ಅಂದ್ರೆಲ್ಲ ಹಾಕ್ತೀನಿ ಅದೆಲ್ಲ ಅದೆಲ್ಲ ನಾನು ಜೋಡಿಸ್ಕೊಳ್ತೀನಿ. ಅದು ನಂದು ಇದ್ದ ಕ್ಲೀನ್ ಮಾಡೋದು ಅದೆಲ್ಲ.
ಸೊ ಸರ್ಗೆ ಏನ್ ತಿನ್ನೋಕ್ ಇಷ್ಟ? ಏನಾದ್ರು ತಿಂಡಿ ಕೇಳ್ತಾರ? ಏನಾದ್ರು ಮಾಡು, ಇದನ್ನೇ ಮಾಡು ಹಾಗೆ?
ಅವರಿಗೆ ಕೋಡ್ಬಳೆ ಅಂದ್ರೆ ಭಾರಿ ಇಷ್ಟ.
ಓಕೆ,
ಕಾಫಿ ಅದೇ ಒಟ್ಟಲ್ಲಿ ಚೆನ್ನಾಗಿರ್ಬೇಕು, ರುಚಿಯಾಗಿರ್ಬೇಕು.
ರುಚಿಯಾಗಿರ್ಬೇಕು. ಸರ್, ಇನ್ನ ನಿಮ್ಮ ಮಕ್ಕಳು ಇದಕ್ ಬಂದ್ರೆ ನಿಮ್ಮ ಮಕ್ಕಳ ಪರಿಚಯ ನಮ್ಮ ವೀಕ್ಷಕರಿಗೆ.
ಅಲ್ಲ, ನಂಗೆ ಒಬ್ಬನೇ ಮಗ ವಿಶ್ವಾಸ್ ಜಿ ಸರ್ಗೂರ್ ಅಂತ.
ಓಕೆ
ಅವನು ಸಾಫ್ಟ್ವೇರ್ ಇಂಜಿನಿಯರು, ಫಿಲಿಪ್ಸಲ್ಲಿ ಸೀನಿಯರ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದಾನೆ.
ಓಕೆ
ಸ್ವಲ್ಪ ಓದೋ ಆಸಕ್ತಿ ಇದೆ. ನನ್ನ ಸೊಸೆಗೂ ಅಷ್ಟೇ ಓದೋ ಆಸಕ್ತಿ ಇದೆ.
ಹಾಗಾಗಿ ಎಲ್ಲದಕ್ಕೂ ಇದು ನಾನು ಪುಸ್ತಕ ಮಾಡಿಸ್ಬೇಕು ಅಂತಂದಾಗ ಅವನು ಕೂಡ ಅದಕ್ಕೆ ಶೇರ್ ಮಾಡ್ದ.
ಹ್ಮ್ ಹ್ಮ್ ಹ್ಮ್
ಮಾಡ್ಸೋಣ, ಅದನ್ನೇನು ಮಾರಕ್ಕೆ ಹೋಗಬೇಡ, ಯಾರು ಓದ್ತಾರೋ ಅವ್ರ ಪುಸ್ತಕ ಕೊಡು, ನಿನಗೆ ಏನಾದ್ರು ಸರ್ಕಾರ ಗಿರ್ಕಾರ ಕೊಡೋದಾದ್ರೆ ಏನಾದ್ರು ಮಾಡ್ಕೊ, ದುಡ್ಡುಗಾರ ಕೊಡು, ಯಾವುದಕ್ಕಾರ ಕೊಡು. ಹಾಗೆ ಈ ರೀತಿಯ ಮನೋಭಾವ. ಮತ್ತು ಪ್ರತಿ ದಿವಸ ಫೋನ್ ಮಾಡ್ತಾರೆ. ಅಕಸ್ಮಾತ್ ಅವ್ರ ಕೆಲಸ ಇದ್ದ ದಿವಸ ಒಂದು ಮೆಸೇಜ್ ಕಳಿಸ್ತಾರೆ, ಇವತ್ತು ಫೋನ್ ಮಾಡೋಕ್ಕಾಗಲ್ಲ ಅಂತ. ನಾವು ಬಯಸೋದಷ್ಟೇ ಪ್ರೀತಿ ಮಾತ್ರ ಮಕ್ಕಳಿಂದ. ನಮಗೆ ಬಟ್ಟೆ ಹೊಲ್ಸ್ಕೊಟ್ರೆ, ಒಂದು ಚೈನ್ ತೆಕ್ಕೊಟ್ರೆ, ಇನ್ನೇನೋ ಮಾಡಿದ್ರೆ ನಮ್ಗೇನು ಖುಷಿ ಆಗಲ್ಲ. ಪ್ರೀತಿ ಕೊಟ್ಟರೆ ಅದಷ್ಟು ಖುಷಿ ಇನ್ಯಾವುದೂ ಇಲ್ಲ. ಅದನ್ನು ಕೊಡ್ತಾ ಇದ್ದಾರೆ.
ಬೆಂಗಳೂರಿಗೆ ಹೋದಾಗ ಹೋಟೆಲಲ್ಲೆಲ್ಲ ಒಳ್ಳೊಳ್ಳೆ ಹೋಟ್ಲು ಕರ್ಕೊಂಡು ಹೋಗಿ ಚೆನ್ನಾಗಿ ಊಟ
ಒಳ್ಳೊಳ್ಳೆ ಹೋಟ್ಲಿಗೆ ಕರ್ಕೊಂಡೋಗಿ, ನಾವೆಲ್ಲ ಹೋಗೋಕ್ಕೆ ಆಗದೆ ದೊಡ್ಡ ದೊಡ್ಡ ಹೋಟ್ಲುಗಳು.
ಸುಮಾರು ಕಡೆ ಎಲ್ಲ ಕರ್ಕೊಂಡು ಹೋಗ್ತಾರೆ.
ಅದನ್ನು ನೋಡಿದಾಗ ಮತ್ತು ಅಷ್ಟೇ ನನ್ನ ಪುಸ್ತಕ ನನ್ನ ಹುಟ್ಟಿದಬ್ಬದಲ್ಲಿ ಅವ್ನಿಗೆ ಹೇಳಿದೆ ನಾನು, ನಂಗಿನ್ನ ಪ್ಯಾಂಟು ಶರ್ಟು ಇನ್ನೇನೋ ಒಂದು ವಾಚು ಶೂಸು ಏನೋ ಕೊಡಿಸ್ಬೇಡಪ್ಪ, ಅವೆಲ್ಲ ಆಯಿತು ನಮಗೆ, ನಂಗೆ ಪುಸ್ತಕಗಳು ಬಿದ್ದರೆ ಕೊಡು.
ಹ್ಮ್.
ಅದಕ್ಕೆ ಒಂದು ನನ್ನ ಹುಟ್ಟುಹಬ್ಬದಲ್ಲಿ ಒಂದು 6-7 ಸಾವಿರ ರೂಪಾಯಿ ನನ್ನ ಪುಸ್ತಕ ಕರ್ಕೊಂಡೋಗಿ ಬಿಟ್ಬಿಡ್ತಾನೆ ಸ್ವಪ್ನದಲ್ಲಿ.
ವಾವ್. ಹಾ ಹಾ.
ಯಾವ ಬುಕ್ ಬೇಕಾದ್ರೂ ತೊಗೊತಾರೆ. ನಾನೊಂದು 7-8 ಸಾವಿರ ರೂಪಾಯಿವರೆಗೂ ಪುಸ್ತಕ ತೊಗೊಳ್ತೀನಿ, ದುಡ್ಡು ಕೊಡ್ತಾನೆ ಅವನು. ಅದರಲ್ಲಿ ಕೆಲವು ಪುಸ್ತಕಗಳು ಬರೆದು ಕೊಡ್ತಾರೆ ಇಬ್ಬರೂ, ಇವಳ ಹೆಸರು ಸೇರಿಸಿ 3 ಜನನೂ
ಓಕೆ,
ಹುಟ್ಟದಬ್ಬದಲ್ಲಿ ಆ ಥರ ಮಾಡ್ತಾರೆ.
ಅಂತೇಳಿ ಹುಟ್ಟಿದಬ್ಬದಲ್ಲಿ ಆ ಥರ ಪುಸ್ತಕಗಳು ತರ್ತಾರೆ.
ಮಾಡ್ತೀನಿ. ಸೊ ಪುಸ್ತಕ ಕೇವಲ ನಿಮಗೆ ಸೀಮಿತ ಆಗಿಲ್ಲ, ನೆಕ್ಸ್ಟ್ ಜನರೇಷನ್ಗೂ ಅದೊಂದು ನಂಟಾಗಿದೆ.
ಹಾಗೆ ಹೌದು ಹೌದು ಇಲ್ಲ ಆಗಿದೆ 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 ಹೌದು ಹೌದು.
ಸೊ ಅಮ್ಮ, ನಿಮ್ಮ ಮಗ ಹಾಗೂ ಸೊಸೆಯವ್ರ ಬಗ್ಗೆ ನೀವು ಒಂದೆರಡು ಮಾತುಗಳು ಹೇಳೋದಂದ್ರೆ?
ನನ್ನ ಮಗ ಒಳ್ಳೆ ಮಗ, ಸೊಸೆನೂ ಒಳ್ಳೆಯವಳೆ, ಇಬ್ರು ಚೆನ್ನಾಗಿ ಹೊಂದ್ಕೊಂಡು ನಮಗೂ ಅಡ್ಜಸ್ಟ್ ಆಗಿ ಆರಾಮ್ ಖುಷಿಯಾಗಿರ್ತೀವಿ.
ಹ್ಮ್
ಎಲ್ಲೇ ಹೋದ್ರು ಎಲ್ಲ ಒಟ್ಟಿಗೆ ಹೋಗ್ತೀವಿ, ಖುಷಿಯಾಗಿ ಕಾಲ ಕಳೀತೀವಿ.
ಹ್ಮ್. ರಜಕ್ಕೆ ಬರ್ತಾ ಇರ್ತಾರ ಮೊಮ್ಮಕ್ಳು ಎಲ್ಲ?
ಇಲ್ಲ, ಮೊಮ್ಮಕ್ಕಳು ಇಲ್ಲ, ಆದರೆ
ಮೊಮ್ಮಕ್ಕಳು ಇನ್ನೂ ಇಲ್ಲ,
ಸಾರಿ.
ಮಕ್ಕಳಿಗೆ ಬರ್ತಾರೆ, ಇಲ್ಲಿ ತೊಂದರೆ ಇಲ್ಲ, ಮಕ್ಕಳು ಬರ್ತಾರೆ,
ಇರ್ಲಿ,
ಹಾ.
ಜೊತೆಲಿ ಚೆನ್ನಾಗಿರ್ತಾರೆ. ಯಾವುದ್ರಲ್ಲೂ ಯಾವತ್ತೂ ಕೂಡ ಒಂಥರ ಅವಮಾನ ಮಾಡೋದು
ಬೇಜಾರು ಮಾಡ್ಕೊಳ್ಳೋದಾಗ್ಲಿ ಏನು
ಇಲ್ಲ.
ಅವೆಲ್ಲ ಏನೂ ಇರೋದಿಲ್ಲ.
ಮಾಡ್ಕೋದಿಲ್ಲ.
ಹ್ಮ್
ಅಲ್ಲ, ಸ್ವಲ್ಪ ನೇರವಾಗೂ ಮಾತಾಡ್ತಾರೆ ಇಬ್ಬರೂ.
ಹ್ಮ್
ಹಾಗಾಗಿ ಯಾವುದೇ ಥರದ್ದು ಆದ ಇದು ಅಲ್ಲ, ಏನು ಮುಚ್ಚಿಡಲ್ಲ ಯಾವುದನ್ನೋ ಒಂದು ರೀತಿ ಇದರಲ್ಲಿ. ಅಥವಾ ನಮಗೇನಿಲ್ಲ, ನಮಗೆ ಪ್ರತಿ ತಿಂಗಳು ಅವನು ದುಡ್ಡು ಬಂದ್ಬಿಡುತ್ತೆ, ಒಂದು ನಮ್ಮ ಜೀವನಕ್ಕೆ ಏನಾಗಬೇಕೋ ಅದನ್ನು ಕಳಿಸ್ಬಿಡ್ತಾನೆ, ಅದೇನು ಹೇಳೋದೇ ಬೇಡ ನಾವು, ಅದ್ರ ಪಾಡಿಗೆ ಅದು ಬರುತ್ತೆ. ಹಾಗಾಗಿ ಆ ವಿಷಯದಲ್ಲೂ ಕೂಡ ಏನು ಅಪ್ಪ ಅಮ್ಮನ ನೋಡ್ಕೊಳ್ಳೋದೇ ಇಲ್ಲ. ಈಗ ನನ್ಗೆ ಹುಷಾರಿಲ್ಲ ಇದು ಅಂತ ಅಂದಾಗ ಅವನೇ ಎಲ್ಲ ನೋಡ್ಕೋತಾರೆ ಇಬ್ಬರೂ.
ಹ್ಮ್.
ಎಷ್ಟು ಮಟ್ಟಿಗೆ ಅಂದರೆ, ನಾನೊಂದ್ಸಲ ಆಸ್ಪತ್ರೆಯಲ್ಲಿ ಸ್ಟೆಂಟ್ ಹಾಕಿಸ್ಕೊಂಡು ಮಲಗಿದ್ದೆ.
ಓಕೆ.
ಆಗ ಅವ್ರು ಹೇಳಿದ್ರು, ಊಟ ಮಾಡೋಕ್ಕೆ ಯಾರು ನಿಮ್ಮ ಮನೇಲಿ ಬಂದ್ಯಾರ ನಿಮ್ಮ ಮನೆಯಲ್ಲಿ ಊಟ ಮಾಡ್ಸೋಕ್ಕೆ ಅಂದರು. ಅವ್ರ ಕೈಗೆಲ್ಲ ಇದು ಹಾಕಿರ್ತಾರಲ್ಲ, ನಾನು ಹೇಳಿದ್ರೆ ನನ್ನ ಸೊಸೆ ಬಂದಿದ್ದಾಳೆ, ನನ್ನ ಹೆಂಡತಿ ಇದ್ದಾಳೆ, ಯಾರನ್ನಾರು ಕರೀ.
ಹ್ಮ್ ಹ್ಮ್ ಹ್ಮ್.
ಅವನು ಸೊಸೆನೇ ಕರೆದ್ರು ಅವರು. ನನಗೆ ಅವಳು ಊಟ ಮಾಡಿಸೋದು ಕೈನಲ್ಲಿ. ಆಗ ಎದುರುಗಡೆ ಒಬ್ಬರಿದ್ದರು ಮುದುಕರು, ಅವ್ರು ಕೇಳಿದ್ರು, ನಿಮ್ಮ ಮಗಳ ಅಂತ ಕೇಳಿದ್ರು. ಇಲ್ಲ, ನನ್ನ ಸೊಸೆಯಿಂದ. ಅಯ್ಯೋ ಪುಣ್ಯವಂತರು ನೋಡಿ, ಸೊಸೆ ಬಂದು ಊಟ ಮಾಡಿಸ್ತಾಳೆ, ನಾನು 3 ದಿವಸ ಆಸ್ಪತ್ರೆಗೆ ಸೇರಿ ಈವರೆಗೆ ಅವಳು ಬರಲಿಲ್ಲ ನೋಡಿ ಅಂತ ಹೇಳೋದು. ಅಂದರೆ ಈ ರೀತಿ ನಮ್ಮ ಬದುಕಿನಲ್ಲಿ ಹೋಗ್ತಾ ನಾವು ಸಣ್ಣ ಪುಟ್ಟದಕ್ಕೆ ಏನು ಮಾಡಲ್ಲ. ಮನೆ ಅಂದಮೇಲೆ ಅದು ಇದು ಒಂಚೂರು ಇರುತ್ತೆ, ಮಕ್ಕಳುಗಳು ಅವ್ರದ್ದು ಏಜ್ ಗ್ಯಾಪ್ ಇರುತ್ತೆ, ನಾವು ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ.
ಅದೇ ಬಂದೇ ಬರುತ್ತೆ ಹೋಗ್.
ಹಾಗೆ ನಮ್ಮ ವಿಷಯದಲ್ಲೂ ತಲೆ ಕೆಡಿಸ್ಕೊಳಲ್ಲ ಹಾಗೆ.
ಸೊ ಹಾಗಾಗಿ ಸರ್, ಈಗ ಇವತ್ತಿನ ಸಮಾಜದಲ್ಲಿ ಅಮ್ಮ ಸರ್, ನಾವೇನ್ ನೋಡ್ತೀವಿ ಅಂದ್ರೆ ಸಣ್ಣ ಸಣ್ಣ ಇರುಸು ಮುರುಸುಗಳಿಗೆ ಒಂದು ಕುಟುಂಬ ಒಡೆದೋಗೋದು ಆಗಿರ್ಲಿ, ಹಿಂಗೆ ಇರೋದು ಆಗಿರ್ಲಿ ಅಂತ ಇದೆ. ಸೊ ಈಗ ನಾವು ನೀವು ಅಷ್ಟು ದೂರ ಇದ್ರು ಆ ಮಕ್ಕಳ ಮತ್ತೆ ತಂದೆ ತಾಯಿಯ ಒಂದು ಸಂಬಂಧನು ನೀವು ಪ್ರೊಫೆಷನಲಿ ಎಷ್ಟು ಸಕ್ಸಸ್ಫುಲ್ ಅಷ್ಟೇ ಪರ್ಸನಲಿನೂ ಸಕ್ಸಸ್ಫುಲ್ ಅಂತ ಒಂದು ತೆಕ್ಕೊಬೇಕಾಗಿದೆ.
ಹೌದು ಹೌದು ಹೌದು.
ಇದು ನಮ್ ಯೂತ್ಸ್ಗೆ ಒಂದು ಮೆಸೇಜ್. ಸೊ ಪ್ರೊಫೆಷನಲಿ ಎಷ್ಟು ನೀವು ಅಚೀವ್ ಮಾಡಿದ್ರು, ಜೊತೆಗೆ ಪರ್ಸನಲಿನೂ ನಾವು ಅಷ್ಟೇ ಒಂದು
ನೋಡಿ, ಯಾವುದೇ ಸಂಸಾರದಲ್ಲಿ ಮಕ್ಕಳು ತಂದೆ ತಾಯಿಗೆ ಪ್ರೀತಿ ಕೊಟ್ಬಿಟ್ರೆ ಆ ಸಂಸಾರ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಅದು ಚೆನ್ನಾಗೇ ಇರುತ್ತೆ.
ಪ್ರೀತಿ ಅಷ್ಟೇ ಬೇಕು ಅವ್ರದ್ದು ನಮಗೆ. ಅವ್ರಿಗೆ ಏನೋ ದೊಡ್ಡ ಬಟ್ಟೆ ತಂದ್ಕೊಟ್ಟೆ, 4-5 ಸಾವಿರ ರೂಪಾಯಿ ಶೂಸ್ ತಂದ್ಕೊಟ್ಟೆ, ಅದು ಇದು ಯಾವುದೋ ದೊಡ್ಡ ಹೋಟ್ಲಿಗೆ ಕರ್ಕೊಂಡೋದೆ, ಅವೆಲ್ಲ ಇದ್ದು ಮನೇಲಿ ಪ್ರೀತಿ ಇಲ್ಲದೆ ಇದ್ದರೆ ಅವೆಲ್ಲ ನಿಷ್ಫಲ. ಪ್ರೀತಿ ಒಂದೇ ನಾವು ಬಯಸೋದು ದೊಡ್ಡವರಾಗಿ. ಈಗ 65-70 ವರ್ಷ ಆದರೆ ನಮ್ಗೆ ಬೇಕಾಗಿದ್ದು ಒಂದಿಷ್ಟು ಪ್ರೀತಿ, ಆ ಪ್ರೀತಿ ಕೊಡಬೇಕು. ಹಾಗೆಯೇ ಈಗಿನ ಮಕ್ಕಳ ಜೊತೆ ನಾವು ಕೂಡ ಹೊಂದ್ಕೊಳ್ಳೋದು ಕಲಿಬೇಕು. ಅವರ ಕನಸುಗಳು ಬೇರೆ, ಅವರ ಆಲೋಚನೆಗಳು ಬೇರೆ, ಅದಕ್ಕೆ ತಕ್ಕಂಗೆ ನಾವು ವರ್ತಿಸ್ಬೇಕು. ನಾವು ಎಲ್ಲದಕ್ಕೂ ಅವ್ರನ್ನ ಹತ್ರ ಹಿಡಿತದಲ್ಲಿ ಇಟ್ಕೊಳ್ತೀವಿ ಅನ್ನೋ ಹಾಗೆ ಅದು ರಿಸ್ಟ್ರಿಕ್ಟು ಅಥವಾ ಸೊಸೆಗೆ ಎಲ್ಲ ಮಗ ಹೇಳ್ತೀಯಾನೆ ನಮ್ಗೇನು ಹೇಳಲ್ಲ ಅನ್ನೋದು, ಇವೆಲ್ಲ ನಾವು ಬಿಟ್ಬಿಡ್ಬೇಕು.
ರಿಸ್ಟ್ರಿಕ್ಟ್ ಮಾಡಬಾರ್ದು.
ಅವ್ರ ಬದುಕಿಗೆ ಅವ್ರಿಗೆ ಅವ್ರದ್ದು ಏನಾದ್ರು ಬಂದು ಹೇಳಿದ್ರ ಸಂತೋಷದಿಂದ ಸ್ವೀಕರಿಸೋಣ, ಹೇಳಲಿಲ್ಲ ಪ್ರಶ್ನೆ ಇಲ್ಲ, ಅದು ಹೇಳೋ ವಿಷಯ ಅಲ್ಲ, ಹೇಳಲಿಲ್ಲ ಅಷ್ಟೇ. ನಾವು ಅದಕ್ಕೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಇವ್ರು ಹೇಳಲಿಲ್ಲ ಇದು ಮಾಡಲ್ಲ. ನಾನು ಇವ್ರಿಗೆ ನನ್ನ ಮಗ ನಿಂಗೆ ಎಷ್ಟು ಸಂಬಳ ಬರುತ್ತೆ ಅಂತಲೇ ಕೇಳಲ್ಲ. ನಾನು ಕೇಳೋದು ಅಷ್ಟೇ, ನೀನು ಸಾಲ ಇದಕ್ಕೆ ಅವನ ಫ್ಲ್ಯಾಟ್ ತೊಗೊಂಡಿದ್ದಕ್ಕೆ ಸಾಲ ಕಟ್ಟಿದ್ಯಾ, ಹೆಂಗೆ ಹೋಗ್ತಾ ಇದೆಯಾ ಅಷ್ಟೇ ಕೇಳೋದು ನಾವು.
ಹೌದಾ?
ನಿಂಗೆ ಎಷ್ಟು ಸಾಲ ಬಂತು, ಎಷ್ಟು ಕೊಡ್ತಾರೆ, ಯಾವಾಗ್ಲಾರು ಫೋನ್ ಮಾಡಿದಾಗ ಏನಪ್ಪ ಈ ಸಲ ಏನಾದ್ರು ಹೈಕ್ ಆಯ್ತಾ ನಿಮ್ಮ ಕಂಪ್ನೀಲಿ, ಅದೊಂದು ಕೇಳ್ತೀನಿ.
ಹ್ಮ್ ಹ್ಮ್
ಆಗಿದೆ ಅಣ್ಣ ಆಗುತ್ತೆ ಅಂತ ಹೇಳಿದ್ರೆ ಕ್ಲೋಸ್, ಎಷ್ಟಾಗಿದೆ ಅಂತಲೂ ಕೇಳಲ್ಲ ನಾನು. ಹಾಗೇನಿಲ್ಲ, ಆ ಥರ ನಾವು ಕೆಲವು ಹಾಂ ಹಾಂ
ನಮ್ಮಲ್ಲೂ ಕೇಳ್ತಾರೆ ಕೆಲವ್ರು, ಎಷ್ಟು ಬರುತ್ತೆ ನಿನ್ ಮಗಂಗೆ ಅಂತ.
ಹಾ,
ನಾ ಹೇಳಕ್ಕೆ ಹೋಗಲ್ಲ,
ನಾನು ಅದೆಲ್ಲ ಏನು ಕೇಳಕ್ ಹೋಗಲ್ಲ.
ಅದೊಂದು ವರ್ಚುವಲ್ ಅಂಡರ್ಸ್ಟ್ಯಾಂಡಿಂಗ್. ನಾವು ಹೇಗೆ
ಒಟ್ನಲ್ಲಿ ನಮ್ಮನ್ನ ಚೆನ್ನಾಗಿ ನೋಡ್ಕೊತಾ ಇದಾರಲ್ಲ ಅಷ್ಟೇ ಸಾಕು ನನಗೆ.
ಅಷ್ಟೇ ಸಾಕು, ನಮಗೇನು ಬೇಕಾಗಿಲ್ಲ ನಮ್ಗೆ.
ತುಂಬಾ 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 ಖುಷಿ ಆಗುತ್ತೆ ಸರ್ ಇದನ್ನ ಕೇಳೋಕೆ. Because ಇವತ್ತು ನಾವ್ ಎಷ್ಟೋ ವೃದ್ಧಾಶ್ರಮಗಳಾಗಿರ್ಲಿ, ಇವತ್ತು ನಾವ್ ಎಷ್ಟೋ ಓಲ್ಡ್ ಏಜ್ ಹೋಮ್ಸ್ಗಳಾಗಿರ್ಲಿ ನಾವ್ ನೋಡ್ತಾ ಇರ್ತೀವಿ ಸರ್.
ಇಲ್ಲ, ನಾನು ಹಂಗೆ ಇರೋದು ಯಾವತ್ತೂ.
ಹಾಗಿದ್ರೆ ಅದೊಂದು personal life, professional life apart from that, ಇವತ್ತಿನ ದೈನಂದಿನ ಚಟುವಟಿಕೆಗಳಲ್ಲಿ ನೀವು ಹೇಗ್ ತೊಡಗಿಸ್ಕೊಂತೀರಾ? ಒಂದ್ ದಿನ ನಿಮ್ ದಿನ ಹೇಗ್ ಸ್ಟಾರ್ಟ್ ಆಗುತ್ತೆ, ದಿನ ಹೇಗ್ ಎಂಡ್ ಆಗುತ್ತೆ?
ಒಂದು 5:45 ಇಬ್ಬರು ಹೇಳ್ತೀವಿ. 5:45 ಎದ್ದು 6ಕ್ಕೆ 5 ನಿಮಿಷ ಇದೆ ಅಥವಾ 10 ನಿಮಿಷ ಇದೆ ಅನ್ಬೇಕಾದ್ರೆ ವಾಕಿಂಗ್ ಹೋಗ್ತೀವಿ.
ವಾಕ್
ಜೊತೆಗೆ ಇಬ್ರು.
1 ಅವರ್ ಇವಳೊಂದು 5 ರೌಂಡ್ ಹೊಡಿತಾಳೆ ಅಂತಂದ್ರೆ ಒಂದು 3.5 ಕಿಲೋಮೀಟ್ರ್ ಆಗುತ್ತೆ. ನಾನೊಂದು 7 ರೌಂಡು ಅಥವಾ 6 ರೌಂಡು ಅಥವಾ 7 ರೌಂಡ್ ಹೊಡಿತೀನಿ, ಒಂದು 4 ಕಿಲೋಮೀಟ್ರ್ ಹೋಗುತ್ತೆ. ಅದಾದಮೇಲೆ ಬಂದ ತಕ್ಷಣ ಒಂದಿಷ್ಟು ಕಷಾಯನ ಏನಾದ್ರು ಮಾಡಿರುತ್ತೆ ಕುಡಿಯತ್ತೀವಿ.
ಕಷಾಯ ಮಾಡ್ಕೊಂಡು ಕುಡ್ದು ಆಮೇಲೆ ಸ್ನಾನ, ದೇವ್ರ
ಆಮೇಲೆ ಸ್ನಾನ ಆಯಿತು. ಆಮೇಲೆ ದೇವ್ರ ಪೂಜೆ ಮಾಡಿರ್ತಾಳೆ, ನಾನು ನಮಸ್ಕಾರ ಹಾಕ್ತೀನಿ ಅದಕ್ಕೆ.
ಪೂಜೆ, ಆಮೇಲೆ ತಿಂಡಿ
ಬರುತ್ತೆ ತಿಂಡಿ. ಆಮೇಲೆ ನನ್ನ ಓದಿರುತ್ತೆ. ಒಂದ್ಸಲ ನಾವು ನಮ್ಮ ಬಸವನಹಳ್ಳಿಲಿ ಹೋಗಿ ಫ್ರೆಂಡ್ಸನ್ನೆಲ್ಲ ಮಾತಾಡ್ಸೋದಿರುತ್ತೆ, ಅಥವಾ ಇನ್ನೆಲ್ಲಿಗಾರು ಹೋಗೋದಿದ್ರು ಹೋಗಿ ಬರ್ತೀನಿ. ಇಲ್ಲ ಅಂತಂದ್ರೆ ಮನೇಲಿ ಓದ್ತಾ ಕೂತ್ಕೋತೀನಿ. ಮಧ್ಯಾಹ್ನ ಬರೀತಾ ಕೂತ್ಕೋತೀನಿ. ನಿದ್ದೆ ಬರುತ್ತೆ ಓದೋಕೆ ಹೋದ್ರೆ.
ಹ್ಮ್ ಹ್ಮ್ ಹ್ಮ್.
ಮಧ್ಯಾಹ್ನ ಬರೀತೀನಿ. ನಾನು ಮಧ್ಯಾಹ್ನ ನಿದ್ದೆ ಮಾಡಲ್ಲ, ಇವಳು ಜಾಸ್ತಿ ನಿದ್ದೆ ಮಾಡಲ್ಲ, ಅಪರೂಪ ತುಂಬ.
ನಾನು ಅವಾಗ ಪೇಪರು ಅದೆಲ್ಲ ಓದ್ತೀನಿ, ಪದಬಂಧ ಮಾಡೋದು ಅಥವಾ
ಹಾಂ ಮಾಡೋದು
ವಾವ್.
ಇನ್ನೇನಾರು ಹೊಲಿಯೋದೇನಾರು ಇದ್ರೆ ಅದೆಲ್ಲ ಮಾಡ್ಕೊಳ್ತೀನಿ.
ಹಾ ಹಾ ಹಾ.
ಮಾಡ್ತೀವಿ, ಆಗುತ್ತೆ.
ಒಟ್ನಲ್ಲಿ ಏನೋ ಎಂಗೇಜ್ ಆಗಿರ್ತೀವಿ ಕೆಲಸದಲ್ಲಿ, ಏನಾರು ಹುಡುಕೊಂಡು ಕೆಲಸ ಮಾಡಿ.
ಹಾಂ, ಆಮೇಲೆ ಸಂಜೆ ಯಾವ್ದಾದ್ರು ಫ್ರೆಂಡ್ಸ್ ಬಂದರೆ ಒಂದು ಕೂತ್ಕೊಂಡು ಹರಟೆ ಹೊಡಿತೀವಿ ಒಂದೊಂದುವರೆ ಗಂಟೆ.
ಹ್ಮ್
ಹರಟೆ ಅದು ಇದು ವಿಷಯ ತೊಗೊಂಡು ಹರಟೆ ಹೊಡಿತೀವಿ. ಮತ್ತು ನಮ್ಮ ಎನ್ವೈರ್ನ್ಮೆಂಟ್ ಮೂಮೆಂಟು ಅಥವಾ ಯಾವ್ದಾದ್ರು ಹಕ್ಕಿ ನೋಡೋಕೆ ಹೋಗೋದು, ಅದು ಮಾಡೋದು ಇದು ಮಾಡೋದು ಇವೆಲ್ಲ ಇದ್ದೇ ಇರುತ್ತೆ. ಮತ್ತು ಕೆಲವು ಸಲ ಭಾಷಣಗಳಿಗೆ ಹೋಗ್ಬೇಕಾಗುತ್ತೆ, ಅವಕ್ಕೆ ಹೋಗ್ತೀವಿ.
ಹ್ಮ್.
ಅವಾಗ ಇವಳು ಮನೇಲೇ ಇರ್ತಾಳೆ,
ನಾನು 6 ಗಂಟೆಯಿಂದ 8 ಗಂಟೆವರೆಗೂ ಸೀರಿಯಲ್ ನೋಡ್ತೀನಿ,
ಸೀರಿಯಲ್ ನೋಡ್ತಾಳೆ.
ಓಕೆ.
8ರ ಮೇಲೆ ನಂದದು ಪೂರ್ತಿ ನ್ಯೂಸು 10,
ಅವ್ರದ್ದು ನ್ಯೂಸ್ ನೋಡ್ಕೊಳ್ಳೋದು.
ಯಾಕೆಂದ್ರೆ ಮೊನ್ನೆ ಬಂದಾಗ ನೀವು IPL ನೋಡ್ತಾ ಇದ್ರಿ, ಕ್ರಿಕೆಟ್ ನಿಮಗೆ ಆಸಕ್ತಿ ಇದೆ.
10:30ವರೆಗೂ ಆಗುತ್ತೆ. ಹೌದು ಹೌದು ಹೌದು, ಕ್ರಿಕೆಟ್ ನೋಡ್ತೀನಿ ನಾನೊಂದು ಸ್ವಲ್ಪ
ಅದೇ ಕ್ರಿಕೆಟ್ ಆಟ ಎಲ್ಲ ನೋಡ್ತೀನಿ, ನಂಗೂ ತುಂಬಾ ಇಂಟ್ರೆಸ್ಟ್
ಹಾ ಹಾ.
ನೋಡ್ತೀವಿ,
ಅದೆಲ್ಲ.
ವಾ.
ಅವೆಲ್ಲ ನೋಡ್ತೀವಿ.
ಹಾ ಹಾ.
ಅವಾಗ ಸೀರಿಯಲ್ ಒಂದು ಸ್ವಲ್ಪ ಪಕ್ಕಕ್ಕೆ ಇಡ್ತೀವಿ.
ನೋಡ್ತೀರಾ. ಓಕೆ.
ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಮತ್ತು ಓದೋದೊಂದು ಮಾತ್ರ ಆಗಲೇಬೇಕು, ಓದಲೇಬೇಕು ನನಗೆ.
ಹ್ಮ್. ಅಮ್ಮ, ನೀವು ಓದ್ತೀರಾ?
ನಾನು ಕೆಲವೊಂದಷ್ಟೇ, ಅದು ಇಂಟ್ರೆಸ್ಟ್ ಇದ್ರೆ ಓದ್ತೀನಿ, ಇಲ್ದೇ ಇದ್ರಿಲ್ಲ.
ಇಲ್ಲ. ಸೊ ಪರ್ಫೆಕ್ಟ್ ಟೈಮ್ ಮ್ಯಾನೇಜ್ಮೆಂಟ್ ಈ ವಯಸ್ಸಲ್ಲೂ ಹೆಂಗೋ ಬೇಕಾಬಿಟ್ಟಿ ಹಂಗಿಲ್ದಲೆ ಟೈಮ್ ಮ್ಯಾನೇಜ್ಮೆಂಟ್ ನಮಗೆಲ್ಲ ಇನ್ಸ್ಪಿರೇಷನ್.
ಇಲ್ಲ ಇಲ್ಲ, ಇವಳು ಗಿಡ ಬೆಳೆಸೋದು, ಗಿಡಕ್ಕೆ ನೀರು ಹಾಕೋದು, ಇಲ್ಲಿ ಹೂವಿನ ಗಿಡಗಳಿದೆ.
ಅದೆಲ್ಲ ಮಾಡ್ಕೊಂಡಿದ್ದೀನಿ.
ನಾವು ಇನ್ನೊಂದು ಮನೆ ಹೂ ಕುಯ್ಯಲ್ಲ ಯಾವತ್ತು.
ಓಕೆ ಓಕೆ.
ನಾವು ಪುಷ್ಪ ಬೇಟೆ ಮಾಡೋದೇ ಇಲ್ಲ. ನಾವೇನಾದ್ರು ಕೊಂಡ್ಕೊಳ್ತೀವಿ, ಇಲ್ಲಾಂದ್ರೆ ನಮ್ಮನೇಲಿ ಬೆಳೆದಿರೋ 4 ಹೂವನ್ನ ಅಷ್ಟೇ ದೇವ್ರು ಇಡೋದು.
ಇಲ್ಲ ನಮ್ಮನೇಲಿ ಎಷ್ಟಿರುತ್ತೋ ಅಷ್ಟೇ ಅಷ್ಟೇ ದೇವ್ರಿಗೆ
ಅಷ್ಟೇ.
ತೀರಾ ಹಬ್ಬ ಇದು ಬಂದಾಗ ಹೋಗಿ ಕೊಂಡ್ಕೊಂಡು ಬರ್ತೀವಿ ನಾವು.
ತಗೊಂಡ್ಬರ್ತೀನಿ.
ಆ ಥರ ನಮ್ಮದು.
ಹ್ಮ್. ಓಕೆ.
ಇನ್ನು ನನಗೆ ಯಾವತ್ತೂ ಪಾಪ ಅವ್ರು ಯಾರೋ ನೀರು ಹಾಕಿ ಬೆಳೆಸಿರ್ತಾರೆ, ಅಥವಾ ಇನ್ಯಾವುದೋ ಹೊರಗಡೆ ಅದಾಗೆ ಬೆಳೆದಿರುತ್ತೆ ಪಾಪ. ಚಿಟ್ಟೆಗಳು, ದುಂಬಿಗಳು, ಜೇನು ಅವುಗಳು ಮಕರಂದ ಕುಡಿತಾವೆ,
ಸುಮಾರು ಹಕ್ಕಿಗಳು ಬರುತ್ತೆ ತುಂಬಾನೇ.
ಹ್ಮ್ ಹ್ಮ್ ಹ್ಮ್
ಹಕ್ಕಿಗಳು ಬರುತ್ತೆ.
ನೀರು
ಅದನ್ನು ಕೀಳೋದಿದೆಯಲ್ಲ, ಕೆಲವರು ಇಡೀ ಇದರಲ್ಲಿರೋ ಎಲ್ಲ ಹೂವು ಕಿತ್ಬಿಡ್ತಾರೆ. ನಾವು ಮನ್ರು ಹೇಳೋದಷ್ಟೇ, ಇವಳು ಕುಯ್ಯುವಾಗ ಒಂದು 4-5 ಹೂ ಬಿಟ್ಬಿಡ್ತೀವಿ ನಾವು.
ಹ್ಮ್.
ಯಾಕೆಂದ್ರೆ ಯಾವುದೋ ಚಿಟ್ಟೆ ಬರುತ್ತೆ, ಇದು ಬರುತ್ತೆ, ಮಕರಂದ ಹೀರ್ಕೊಂಡು ಹೋಗ್ಲಿ, ಎಲ್ಲ ನಮಗೆ ಇರಬಾರ್ದು.
ವಾವ್, ಎಂತ ಥಾಟ್ಸ್ ಸರ್ ಇದು.
ಅದು ನೋಡಿ, ಅದು ಅಷ್ಟೇ ನೋಡ್ತಾ ಇವಳಿಗೂ ಹಕ್ಕಿಗಳು ನೋಡೋದು ಬಂದೆ, ನಮ್ಮ ಮನೆ ಹತ್ರ ಬರೋದೆಲ್ಲ ಒಂದು 6-7 ಥರದ ಹಕ್ಕಿ ಬರುತ್ತೆ,
ಇವ್ರನ್ನ ಕೆಲವು ಹಕ್ಕಿಗಳನ್ನ ನಾನು ಒಂದ್ ಸ್ವಲ್ಪ ನೋಡಿದ್ದೀನಿ. ಈಗ ಸುಮಾರು ಬರುತ್ತೆ ಕೆಲವೆಲ್ಲ.
ಸೊ ನಿಮ್ದು ಆ ಪರಿಸರದ ಪ್ರೇಮ ಏನಿದೆ ಅದೊಂದು ಮಿನಿ ಚಿಕ್ಕಮಗಳೂರಾಗಿ ನಿಮ್ ಮನೆ ಒಳಗೆ ನೀವೊಂದು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ ಎನ್ವೈರನ್ಮೆಂಟ್.
ನೋಡ್ತವೆ. ಹಾಂ, ಹೌದು ಹೌದು ಹೌದು. ನಾನು ಹೇಳೋದು ಹಾಗೇನೆ. ನಾನು ಅನೇಕರಿಗೆ ಹೇಳ್ತೀನಿ, ನೀವು ಹೂ ಕುಯ್ಕೊಳ್ಳಿ ಬೇಡ ಅನ್ನಲ್ಲ, ಆದ್ರೆ ಒಂದು 5-6 ಹೂವಾರು ಕನಿಷ್ಠ ಬಿಟ್ಬಿಡಿ.
ರಿಯಲಿ ಇನ್ಸ್ಪೈರಿಂಗ್.
ಯಾವುದೋ ಒಂದು ಚಿಟ್ಟೆನೋ ದುಂಬಿನೋ ಜೇನೋ ಬಂದು ಅದ್ರಲ್ಲಿ ಮಕರಂದ ಹೀರ್ಕೊಂಡು ಹೋಗ್ತವೆ.
ಹ್ಮ್ ಹ್ಮ್
ಅಥವಾ ಫ್ಲವರ್ ಪಕ್ಕರ್ ಅಂತ ಹೇಳ್ಬಿಟ್ಟು ಹಕ್ಕಿಗಳು ಬರುತ್ತವೆ ಸಣ್ಣಕ್ಕೆ, ಅದು ಜೇನನ್ನೇ ಕುಡಿಯೋದು, ಅದರೊಳಗಿರೋ ಮಧು ಕುಡಿಯುತ್ತೆ.
ಸಣ್ಣ ಹಕ್ಕಿ ಬರುತ್ತೆ ಅದು
ಹ್ಮ್ ಹ್ಮ್.
ಇಂಥದನ್ನು ಬಿಟ್ಬಿಡಿ, ಅದನ್ನು ಎಲ್ಲವನ್ನು ಕುಯ್ಬೇಡಿ ಅಂತ ಹೇಳ್ತೀನಿ. ಕೆಲವರು ಎಲ್ಲವನ್ನು ಕುಯ್ಕೊಂಡು ಹೋಗ್ತಾರೆ, ಇನ್ನು ಕೆಲವರು ಬಿಡ್ತಾರೆ.
ಇದು ನಮ್ಮ ವೀಕ್ಷಕರಿಗೂ ಒಂದು ಮೆಸೇಜ್ that ನಾವು ಕೇವಲ ಮನುಷ್ಯರ್ ನಮಗ್ ಸ್ವಾರ್ಥಕ್ ನಮಗ್ ಏನ್ ಬೇಕು ಅನ್ನೋದ್ಕಿಂತ ಇವನ್ ಪ್ರಾಣಿ ಪಕ್ಷಿ ಒಂದ್ ಚಿಟ್ಟೆ, ಈಗ ಹೆಂಗೆ ಸರ್ ಹೇಳಿದ್ರು ಅದ್ರಲ್ಲಿ ಮಕರಂದ ಇರುತ್ತೆ, ಇಂಥ ಒಂದು ಪರ್ಟಿಕ್ಯುಲರ್ ಹುಳವು ಬರುತ್ತೆ ಅಥವಾ ಒಂದು ದುಂಬಿ ಬರುತ್ತೆ ಅಂತ, ಅದಕ್ಕೂ ನಾವು ಪ್ರೀತಿನ ಕೊಡ್ತೀವಿ ಅನ್ನೋದು ಒಂದು ಈ ಸೊಗಸಾದ ಒಂದು ದಾಂಪತ್ಯದ ಒಂದು ಸವಿ ಸಂದೇಶ ನಮ್ಮೆಲ್ಲರಿಗೂ.
ಹೌದು, ಕೊಡ್ಬೇಕು. ನಾವು ನೀರೇ ಇಟ್ಬಿಟ್ಟಿದ್ದೀವಿ ಮುಂದ್ಗಡೆ ಒಂದು ಇದ್ರೊಳಗೆ, ಮಣ್ಣಿನ ಇದರಲ್ಲಿ ತುಂಬಾ ಹಕ್ಕಿಗಳು ಬರ್ತವೆ.
ತಟ್ಟೆ ಒಳಗೆ ಮಣ್ಣಿನ ತಟ್ಟೆ ಒಳಗೆ.
ಅದರಲ್ಲೂ ಬೇಸಿಗೆಲಂತೂ ಅವು ಬಂದು ಅದ್ರಲ್ಲಿ ಆಟ ಆಡಿ ಹೋಗ್ತೇವೆ, ಮತ್ತೆ
ಹ್ಮ್.
ಹೌದು,
ಸುಮ್ಮುತ್ತೀವಿ, ಅದಕ್ಕೊಂದು ಸ್ವಲ್ಪ ನೀರು ಬಿಡ್ತೀವಿ. ಅದು ಹಾರು ಹೋಗಿರುತ್ತೆ ಒಂದಿಷ್ಟು ನೀರು.
ಹಾ ಹಾ.
ಅದು ಎಷ್ಟು ಅಂದ್ರೆ ಆ ಹಕ್ಕಿನೂ ನೋಡಿದಾಗ ಆಗುತ್ತೆ.
ಸುಮಾರು ಬುಲ್ಬುಲ್ ಹಕ್ಕಿ ಬರುತ್ತೆ, ಮತ್ತೆ ಮ್ಯಾಕ್ಪೈ ರಾಬಿನ್ ಬರುತ್ತೆ,
ಅದಕ್ಕೆ ತುಂಬಾ ಬುಲ್ಬುಲ್ ಬರುತ್ತೆ, ಕ್ಲೋರೋಪ್ಸಿಸ್ ಅಂತ ಬರುತ್ತೆ, ಮ್ಯಾಕ್ಪೈ ರಾಬಿನ್ ಬರುತ್ತೆ,
ವಾಹ್,
ಸನ್ಬರ್ಡ್ ಬರುತ್ತೆ,
ಆಲ್ರೆಡಿ ಅಮ್ಮಂಗೂ ಹೆಸರು ಗೊತ್ತಾಗ್ಬಿಟ್ಟಿದೆ.
ಸನ್ಬರ್ಡ್ ಬರುತ್ತೆ, ಬುಲ್ಬುಲ್ ಬರುತ್ತೆ, ಎಷ್ಟೊಂದು ಹಕ್ಕಿ ಬರುತ್ತೆ.
ಸನ್ಬರ್ಡ್ ಬರುತ್ತೆ, ಒಂದು ಹಸ್ರಕ್ಕಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಕ್ಲೋರೋಪ್ಸಿಸ್ ಅಂತ ಒಂದು ಹಸಿರಕ್ಕಿ ಬರುತ್ತೆ ಅಂತ ತುಂಬಾ ಆ ಥರದ್ದೆಲ್ಲ ಬಂದು ಹೋಗ್ತವೆ.
ಕ್ಲೋರಾಪ್ಸಿಸ್.
ನಮ್ಗೆ ಖುಷಿ ಆಗುತ್ತೆ ಅದನ್ನ ನೋಡಿದ್ರೆ.
ಹಾ ಹಾ.
ನಾವು ಅದಕ್ಕೆ ಅದಕ್ಕೂ ಬಿಡಬೇಕು.
ಅವು ಸ್ನಾನ ಮಾಡೋದೇ ಒಂದು ಖುಷಿ ಆಗುತ್ತೆ ನೋಡಕ್ಕೆ.
ಹೌದು.
ಈ ಪನ್ನೇರಳೆ ಗಿಡ ಹಾಕಿದ್ವಿ, ತುಂಬಾ ಅಳಿಲುಗಳು ಬಂದ ಹಣ್ಣು ತಿನ್ನೋದು, ನಮಗೂ ಸಿಗೋದು, ಅದ್ರ ಜೊತೆಗೆ ಅವು ತಿನ್ನೋದು. ನಾವು ಯಾವತ್ತೂ ಅಷ್ಟೇ ತಿನ್ಕೊಂಡು ಹೋಗ್ಲಿ, ನಮ್ಗೇನು.
ಬಾವಲಿಗಳು ರಾತ್ರಿ ಹೊತ್ತು ಅಷ್ಟು ತಿಂದ್ಬಿಟ್ಟಿರೋ ಅಷ್ಟೊತ್ತಿಗೆ.
ಬಾವಲಿಗಳು ರಾತ್ರಿ ಹೊತ್ತು ತುಂಬಾ ತಿನ್ನೋವು.
ಹ್ಮ್ ಹ್ಮ್.
ನಮ್ಗೆ ಒಂದೊಂದ್ಸಲ ಅನ್ಸೋದು ನಮ್ಗೆ ಸಿಗ್ಲಿಲ್ವಲ್ಲ ಅಂತೇಳಿ, ಆದ್ರೆ ಬಾವಲಿ ತಿಂದಿದೆಯಲ್ಲ ಅಂತ ಸಂತೋಷ.
ಹೋದ್ ಸರಿ ಹಾಗೆ ಆಯ್ತು, ಸಿಗ್ಲೇ ಇಲ್ಲ ನಮ್ಗೆ.
ಸಿಗ್ಲೇ ಇಲ್ಲ
ಎಲ್ಲ ಅರ್ಧ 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 ತಿಂದು ಹೋಗ್ತಿದ್ವಿ ಅದು. ಹಾಗೆ ನಾವೆಲ್ಲ.
ಸರ್. ಇದೆಲ್ಲ ನಮಗೆ ಏನ್ ತೋರಿಸುತ್ತೆ ಅಂದ್ರೆ ಸಣ್ಣ ಸಣ್ಣ ಇದ್ರ ಮೇಲೂ ಅಬ್ಸರ್ವೇಷನ್ ಇರ್ಲಿ, ಅದ್ ಸಣ್ಣ ಸಣ್ಣದ್ರಲ್ಲೂ ಖುಷಿ ಪಡೋದು ಒಂದು ವಿಷಯ.
ಹೌದು ಹೌದು ಹೌದು
ತುಂಬಾ ಖುಷಿ ಆಯ್ತು ಸರ್.
ಹಾಗೆ ಪಾಪ ನೀರಿಡೋದು ಇವೆಲ್ಲ ಇದೆಯಲ್ಲ, ಯಾವುದೋ ಒಂದು ಹಸು ಬಂದಾಗ ಒಂಚೂರು ನೀರಿತ್ತು ಅಂದ್ರೆ ಅದು ಕುಡಿದು ಹೋದ್ರೆ ಖುಷಿ ಆಗುತ್ತಲ್ವ.
ಹೌದು ಹೌದು.
ಈಗ ಅನೇಕರು ಇಲ್ಲಿ ಮನೆಗಳಲ್ಲಿ ಇಟ್ಟಿದ್ದಾರೆ, ಒಂದು ದೊಡ್ಡ ಇದನ್ನ ಹಾಕಿ ನೀರು ಇಟ್ಟು ಬಿಡ್ತಾರೆ ಹಸುಗೆ, ಅದು ಪಾಡಿಗೆ ಹೋಗಿ ಬರ್ತಾರೆ.
ಹ್ಮ್ ಹ್ಮ್.
ಅದು ಬೇಸಿಗೆಲ್ಲ ಅಷ್ಟೇ, ಅದು ಇನ್ನೇನು ಮಳೆಗಾಲದಲ್ಲಿ ಜಾಸ್ತಿ ಬರಲ್ಲ ಯಾವ.
ತುಂಬಾ ಖುಷಿ ಆಯ್ತು ಸರ್. ಅಂದ್ರೆ ಫ್ರಮ್ ನೀವು ಹೇಗೆ ನಿಮ್ಮ ದೂರದ ನೆಂಟರಿಂದ ನಿಮಗೆ ಅಮ್ಮ ಅವ್ರು ಸಿಕ್ಕಿದ್ರಿಂದ ಹಿಡ್ದು ಇವತ್ತಿನ ಒಂದ್ ಸಣ್ಣ ಸಣ್ಣದಲ್ಲೂ ಖುಷಿ ಪಡೋ ವಿಚಾರಗಳ ಕುರಿತು ನೀವು ಮಾತಾಡಿದ್ರಿ.
Isiri Today, voice of democracy.